ಅವರಿಗೆ ಕುಮ್ಮಕ್ಕು ನೀಡುತ್ತಿರುವ ರಾಜ್ಯ congress ಸರ್ಕಾರಕ್ಕೆ.
ಟಿ.ನರಸೀಪುರದಲ್ಲಿ ವರುಣ ಮತ್ತು ತಿ.ನರಸೀಪುರ ಬಿಜೆಪಿ ಮಂಡಲದ ವತಿಯಿಂದ ಭಾರೀ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಕಿಡಿಗೇಡಿಗಳನ್ನು ತಕ್ಷಣ ಬಂಧಿಸಬೇಕೆಂದು ಒತ್ತಾಯಿಸಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ವಿದ್ಯೋದಯ ಕಾಲೇಜು ವೃತ್ತದಿಂದ ತಾಲೂಕು ಕಚೇರಿಯವರೆಗೆ ನಡೆದ ಈ ಪ್ರತಿಭಟನಾ ಮೆರವಣಿಗೆಯನ್ನು ಮೈಸೂರು ಜಿಲ್ಲಾ ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಕುಂಬಾರಹಳ್ಳಿ ಸುಬ್ಬಣ್ಣ ಅವರು ಮುನ್ನಡೆಸಿದರು. ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಪ್ರತಿಭಟನಾಕಾರರು ತಮ್ಮ ಧ್ವನಿಯನ್ನು ಜೋರಾಗಿ ಮೊಳಗಿಸಿದರು.
ಸರ್ಕಾರಕ್ಕೆ, ಧರ್ಮವನ್ನ ಹೀಯಾಳಿಸುತ್ತಿರುವ ಸರ್ಕಾರಕ್ಕೆ, ಷಡ್ಯಂತ್ರವನ್ನು ನಡೆಸುತ್ತಿರುವ ಧರ್ಮಸ್ಥಳದ ಹೆಸರಿಗೆ ಕಳಂಕವನ್ನು ತರುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು.
ಆಗಲ್ಲ, ಸ್ವಲ್ಪ ನಿಧಾನ ಆಗ್ಬೋದು. ಸತ್ಯನೇ ಸತ್ಯ, ಸತ್ಯನೇ ದೇವರು, ಅದೇ ಶಾಶ್ವತ. ಆದ್ರಿಂದ ಇವತ್ತು ಅವ್ರು ಏನೇನು ಎಲ್ಲೆಲ್ಲಿ ಒಳಗೆ ಸೇರ್ಕೊಂಡಿರೋ ಕೆಟ್ಟುಳುಗಳ ನಡವಳಿಕೆಗಳು ಅವೆಲ್ಲವೂ ಈಚೆಗೆ ಬರ್ತಾ ಇದೆ. ಅವರೆಲ್ಲರೂ ಜೈಲ್ಗೆ ಹೋಗ್ತಾ ಇದ್ದಾರೆ. ಕೆಲವು ದಿವಸಗಳು SIT ರಚನೆ ಮಾಡಿದಂಥವರು ಕೂಡ ಅದ್ರ ಬಗ್ಗೆ ಪಶ್ಚಾತ್ತಾಪ ಪಡಬೇಕಾಗುತ್ತೆ ಏನೋ ಅಂತ ನಾನು ಅನ್ಕೊಂಡಿದ್ದೀನಿ. ತಮಾಷೆಗೆ ಸಮಜಾಯಿಷಿಗೆ ಜನಗಳಿಗೆ ಏನೋ ಹೇಳ್ಬೋದು ಮುಖ್ಯಮಂತ್ರಿಗಳು, ಆದರೆ ಅವರು ಮಾಡಿದ್ದು ಸರಿ ಇಲ್ಲ ಅಂತ ಅವ್ರ ಮನಸ್ಸಿಗೆ ಅನ್ಸಿದೆ. ಈ ತಪ್ಪುಗೋಸ್ಕರನೇ ಅವರು ಮುಖ್ಯಮಂತ್ರಿಗಿರಿಗೆ ರಾಜೀನಾಮೆ ಕೊಡ್ಬೇಕಾಗತ್ತೆ ಏನೋ ಗೊತ್ತಿಲ್ಲ. ನನ್ನ ಮನಸ್ಸಲ್ಲೂ ಅನಿಸ್ತಾ ಇದೆ, ಧರ್ಮಸ್ಥಳದ ಶಾಪ ಈ ಸರ್ಕಾರಕ್ಕೆ ಖಂಡಿತವಾಗಿ ತಗಲುತ್ತೆ. ಆದಷ್ಟು ಬೇಗ ಅವರು ಮನೆಗೆ ಹೋಗ್ತಾ ಇರ್ತಕ್ಕಂಥದ್ದನ್ನ ಅವ್ರ ತಪ್ಪಿಗಾಗಿ ನಾವಾಗಿ ಒಂದು ಮನೆ ಮುನ್ಸಿಪಾಲ್ಟಿಲಿ ಇದುವರೆಗೂ 3-4 ವರ್ಷದ ಒಂದು ಮನೆ ಕಟ್ಟಕ್ಕಾಗಿಲ್ಲ. ಒಬ್ಬ ಶೆಡ್ಯೂಲ್ ಕಾಸ್ಟ್ನವನಿಗೆ ಯಾವ್ದಾದ್ರು ಒಂದು ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ಅವನ್ನ ಫಲಾನುಭವಿ ಅಂತ ಗುರ್ಸಕ್ ಆಗ್ತಾ ಇಲ್ಲ. ಸಮಾಜ ಕಲ್ಯಾಣ ಇಲಾಖೆಯಿಂದ, ಸಮಾಜ ಕಲ್ಯಾಣ ಇದೆಯೋ ಇಲ್ವೋ ಗೊತ್ತಿಲ್ಲ, ಸಮಾಜ ಕಲ್ಯಾಣ ಇಲಾಖೆ ಅಂತೂ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಧರ್ಮಯುದ್ಧ ಎಂಬ ಹೆಸರಿನಲ್ಲಿ ನಾವು ಇವತ್ತು ಧರ್ಮಸ್ಥಳವನ್ನು ಉಳಿಸಬೇಕು ಅಂತೇಳಿ ಹೋರಾಟವನ್ನು ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದೇವೆ. ಈಗ ನಮ್ಮ ಹಿರಿಯ ಮಾಜಿ ಶಾಸಕರು ಹೇಳಿದ್ರು, ಧರ್ಮಸ್ಥಳದವರು ಏನೇನು ಕಲ್ಯಾಣ ಕಾರ್ಯಕ್ರಮಗಳನ್ನು ಇಡೀ ರಾಜ್ಯ ಮತ್ತು ದೇಶದಲ್ಲಿ ಮಾಡಿದ್ದಾರೆ ಅಂತೇಳಿ ಎಲ್ಲರಿಗೂ ಗೊತ್ತಿದೆ. ಒಂದು ಯೂಟ್ಯೂಬ್ನವರು ಮತ್ತು ಯಾವನೋ ಒಬ್ಬ ಮಾಸ್ಕ್ ಮ್ಯಾನ್ ಅಂದ್ರೆ ಇವರೇ ಮಾಸ್ಕ್ ಹಾಕ್ಬಿಟ್ಟವರು, ಅವನೇ ಮಾಸ್ಕ್ ಹಾಕೊಂಡಿರ್ಲಿಲ್ಲ. ಮಾಸ್ಕ್ ಮ್ಯಾನ್ ಅನ್ನ ಮಾತು ಕೇಳ್ಕೊಂಡು ಕೋಟ್ಯಾಂತರ ರೂಪಾಯಿ.
ಹಾಳು ಮಾಡಿಕೊಂಡು ಧರ್ಮಸ್ಥಳದ ಮೇಲೆ ಕೆಟ್ಟ ಹೆಸರು ತರಬೇಕು ಅಂತ ಹೊರಟಿದ್ದಾರಲ್ಲ, ನಿಮಗೇನು ಒಳ್ಳೇದು ಮಾಡ್ತದ ಮಾನ್ಯ siddaramaiahನವರೇ? siddaramaiahನವ್ರಿಗೇನಾದ್ರೂ ಅಲ್ಲಿ ಮೂಳೆಗಳು ಸಿಕ್ಬಿಟ್ಟಿದ್ರೆ ವಿಧಾನಸೌಧನ ಗುಡುಗಿಸ್ಬಿಡ್ತಾ ಇದ್ರು. ಒಂದು ಮಾತು ಅದ್ರ ಬಗ್ಗೆ ವಿಧಾನಸಭೆಯಲ್ಲಿ ಸೆಷನ್ ನಡೆಯುವಾಗ ಒಂದು ಮಾತಾಡಿದ್ರ ಅವರು, ಅದೇ ಒಂದ್ ನಾಲ್ಕು ಮೂಳೆ ಸಿಕ್ಬಿಟ್ಟಿದ್ರೆ ಏನು ತಗೊಳ್ಳಿ ಪಂಚ ಗಿಂಚ ಎತ್ಕಟ್ಕೊಂಡು ನಿಂತ್ಬಿಡೋರು. ಇಂಥ ಕೆಟ್ಟ ದಾರಿಗೆ ಯಾಕೆ ಹೋಗ್ತೀರಾ ಕೊನೆಗಾಲದಲ್ಲಿ? ತಾವು ಕೊನೆ ಇನ್ನು ಚುನಾವಣೆ ನಿಲ್ಲಲ್ಲ ಅಂತ ಹೇಳ್ತಾ ಇದ್ದೀರಿ, ಮತ್ತೆ ಯಾಕೆ ಹಿಂದೂಗಳನ್ನ ವಿರೋಧ ಮಾಡ್ಕೋತೀರಾ? ನೀವು ಹಿಂದೂಗಳಲ್ಲ, ನೀವು ಕುಂಕುಮ ಹಾಕಲ್ಲ, ಇತ್ತೀಚೆಗೆ ದೇವ್ರ ಪೂಜೆ ಮಾಡ್ತೀರಾ, ಎಲ್ಲ ಮಾಡ್ತೀರಾ. ನೀವ್ಯಾಕೆ ಧರ್ಮಸ್ಥಳದ ಮೇಲೆ ಇಷ್ಟು ಕೆಟ್ಟದಾಗಿ ನಡ್ಕೋತೀರಾ? ಏನಾದ್ರೂ ಸಿಕ್ತಾ? 15 ದಿನಗಳ ಕಾಲ ಮನೆ ಇರುವ ಪಕ್ಕದಲ್ಲೂ ಸಹ ಹಳ್ಳಗಳನ್ನ ತೋಡಿದಿರಿ, ಮನೆಗಳಿಗೂ ತೊಂದರೆ ಮಾಡಿದಿರಿ. ಅವ್ರಿಗೇನ್ ಪರಿಹಾರ ಕೊಡ್ತೀರಾ ಗೊತ್ತಿಲ್ಲ.
ಈ ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯ C Ramesh, Thotadappa Basavaraju, doctor Revanna, ward ಮಂಡಲ ಅಧ್ಯಕ್ಷ ಎನ್ಎಂ ಮಹಾದೇವಸ್ವಾಮಿ, ತಿ.ನರಸೀಪುರ ಅಧ್ಯಕ್ಷ ಶಿವಕುಮಾರ್, ತಾಲೂಕು ಕಾರ್ಯದರ್ಶಿ ಡಾಕ್ಟರ್ ಮಲ್ಲಿಕಾರ್ಜುನ್ ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಿದ್ದರು.